ಫಸ್ಟ್ ಒಳಗೆ
ಎತ್ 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 ಎತ್.
ಓಪನ್ ಮಾಡಲಿ, ಓಪನ್ ಮಾಡಿ ನಿಂದರಿ.
ಆರಾಮ್ ಎತ್ಕೊಂಡು.
ಸರ್, ಆಚೆ ಕಡೆ ಕಾಲು ಇಡಿ ಸರ್. ಲೇಟ್ ಮಾಡೋದು ಬೇಡ. ಆ ಕಡೆ ಬರ್ರಿ, ನೀವು ಮುಂದೆ ಬರ್ರಿ ಸರ್. ನೀವು ಮುಂದೆ ಬರ್ರಿ ನೀವು.
ಜಾರ್ತದ.
ಕ್ಯಾಮ್ರಾ ಸರ್ ಮುಂದೆ.
ಹೋಲಿ ಮುಂದೆ.
ಸ್ವಲ್ಪ ಸರ್ ಇನ್ನೂ ಜಗ್ರಿ, ಯಾಕಂದ್ರೆ ಈಗ ಕಾಲ್ಮನ್ ಸಿಸ್ಟಮ್ ಮೊದಲೇ.
ಒಟ್ಟ ಪ್ರಜ್ಞೆನೇ ಇಲ್ಲ ಅವ್ರಿಗೆ.
ಪೂರಾ ಮೈ ತಂಪಾಗ್ಯದ್ರಿ.
ಅದೇ ಹೇಳ್ತೀನಿ ರೀ ಸರ್.
ಶುಗರ್ ಡೌನ್ ಆಯ್ತು ಅಂದ್ರೆ ಹಂಗೆ.
ಸರ್, ನೀವೇ ನೋಡಿ, ನಿಮ್ಗೆ ಸ್ವಲ್ಪ ಪರಿಚಯ ಅದಾರ ಸರ್.
ಹೋಲ್ ಪಟ್ನ. ಸರ್, ಯಾರ್ರಿ ಹೋರಿ? ನಡ್ರಿ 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 ನಡ್ರಿ.
ಇಲ್ಲ, ಇವ್ರು ಸರ್
ಓ ನಡ್ರಿ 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 ನಡ್ರಿ. ಬರ್ರಿ ಬರ್ರಿ ಬರ್ರಿ.
ಅಲ್ಲ, ಇವ್ರು ಪರಿಚಯ ಅದಾರ, ಇವ್ರು ಪರಿಚಯ ಅದಾರ.
ಓ ಕುಲಕರ್ಣಿ ಅವ್ರು ಬರ್ರಿ.
ಏ ಬೇಡ ಬೇಡ, ಉಟ್ರು ಬೇಡ, ಇಬ್ರು ಸಾಕ್ರಿ.
ಏ ತಡ್ರಿ.
ಮೂರ್ ಮಂದಿ ಇದ್ರೆ ಸಾಕು ಸರ್ ಅದ್ರಾಗ.
ಏ ಬೇಡ, ಕುಲಕರ್ಣಿ ಬರ್ರಿ.
ಅಲ್ಲ, ಕುಲಕರ್ಣಿ ಸರ್ ಬೇಡ.
ನಮ್ಮ ಗಾಡಿ ಐತ್ರಿ, ಅದಕ್ಕೆ ತೊಗೊಂಬರ್ತಿದ್ದೆ.
ಬೇಡ. ಸರ್ಕಾರಿ ಆಸ್ಪತ್ರೆಗೆ ಬಟಗಿಯವರನ್ನು 108 ವಾಹನದಲ್ಲಿ ಕರೆದುಕೊಂಡು ಬಂದಿದ್ದು, ಇಷ್ಟರಲ್ಲೇ ತುರ್ತು ಘಟಕದಲ್ಲಿ ಚಿಕಿತ್ಸೆ ಸಲುವಾಗಿ ತುರ್ತು ಘಟಕಕ್ಕೆ ಬಂದ್ವಿ. ಅರ್ಜೆಂಟ್ ಮಾಡಿಸ್ತು ಮಾಡಿಸ್ತು.
ಇವ್ರ ಹೆಸರೇನು ಹೇಳ್ರಿ?
ಮಾಡಿಸ್. ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ Vijayapura ದಲ್ಲಿ ಆಗಬೇಕು ಅಂಥೇಳಿ ನಾವು ನಾಲ್ಕನೇ ದಿವಸ ಇವತ್ತು ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವತಿಯಿಂದ ಉಗ್ರವಾದಂಥ ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದ ಸಮಯದಲ್ಲಿ ಇವರು ಮಲ್ಲಿಕಾರ್ಜುನ ಹುಚ್ಚಪ್ಪ ಬಟಗಿಯವರು ಮೂರ್ಛೆ ಹೋಗಿ ಬಿದ್ದಿದ್ದರಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರನ್ನು ತುರ್ತು ಘಟಕದಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಇಲ್ಲಿವರೆಗೆ ಪೂರ ಮೂರ್ಛೆ ಹೋಗಿ ಒಂದು ತಾಸು ಪ್ರಜ್ಞೆ ಇರಲಿಲ್ಲ. ಈಗ ಪ್ರಜ್ಞೆ ಆಗಿದೆ. ಆದರೆ ಎಲ್ಲ ನ್ಯೂಸ್ ಮಾಧ್ಯಮದವರು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರೇನು ಚಿಕಿತ್ಸೆ ಪಡಿತಾ ಇದ್ದಾರೆ, ಅವರ ಸವಿಸ್ತಾರ ಮಾಹಿತಿ ಪಡೆಯಲು ವಿನಂತಿ. ಇದು ಇವ್ರಿಗೆ ಏನಾದರೆ ಅನಾಹುತ ಏನಾದರೂ ಒದಗಿದರೆ ಇಲ್ಲಿ Vijayapura ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ಸರ್ಕಾರಿ ಹೊಣೆಗಾರರಾಗುತ್ತದೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಮಾಹಿತಿ ನೀಡುತ್ತಿದ್ದೇನೆ. ತಕ್ಷಣ ನೀವು ಸರ್ಕಾರಿ ಆಸ್ಪತ್ರೆ ತುರ್ತು ನಿಗಾ ಘಟಕದಲ್ಲಿ ಇವರನ್ನು ಅಡ್ಮಿಟ್ ಮಾಡಿದ್ದೇವೆ. ಸಲೈನ್ ಹಚ್ಚಿದ್ದಾರೆ. ಮೂರ್ಛೆ ಹೋಗಿ ಬಿದ್ದಿದ್ದರಿಂದ ಇಲ್ಲಿ 108 ವಾಹನದಲ್ಲಿ ಬಂದು ತುರ್ತು ಚಿಕಿತ್ಸೆ ಮಾಡಿಸಿ ಇಲ್ಲಿ ತುರ್ತು ನಿಗಾ ಘಟಕದಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಎಂದು ಮಾಧ್ಯಮ ಮಿತ್ರರಿಗೆ ಮಾಹಿತಿ ನೀಡುತ್ತಿದ್ದೇನೆ. ಧನ್ಯವಾದಗಳು.